ಓಕೆ ದಿನಾಂಕ ಸೆವೆಂತ್ ಆಗಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ ರಂದು ಒಂದು ಘಟನೆ ನಡೆಯುತ್ತೆ ಒಂದು ಪೊಲೀಸ್ ಪೇಜೆ ಶ್ರೀ ಮಂಜುನಾಥ್ ಅಂತ ಅವರು ಒಬ್ರು ಕೆ ಎಸ್ ಆರ್ ಟಿ ಸಿ ಬಸ್ಗೆ ಡ್ರೈವರ್ ಜೊತೆ ಹಲ್ಲೆ ಮಾಡಿರುತ್ತಾರೆ ಕೆ ಎಸ್ ಆರ್ ಟಿ ಸಿ ಬಸ್ ಡ್ರೈವರ್ಗೆ ಹಲ್ಲೆ ಮಾಡಿ ತಕ್ಷಣ ಅದಾದಮೇಲೆ ಎರಡು ಪ್ರಕರಣ ದಾಖಲಾಗಿರುತ್ತದೆ ಒಂದು ಕೆ ಎಸ್ ಆರ್ ಟಿ ಸಿ ಡ್ರೈವರ್ ಒಂದು ದೂರು ಕೊಡ್ತಾರೆ ಅದರ ಪ್ರಯುಕ್ತ ಮಂಜುನಾಥ್ ಮೇಲೆ ಒಂದು ಹಲ್ಲೆ ಪ್ರಕರಣ ದಾಖಲಾಗುತ್ತೆ ಹಾಗೆಯೇ ಮಂಜುನಾಥ್ ಅವರ ದೂರು ಪ್ರಕಾರ ಕೆ ಎಸ್ ಆರ್ ಟಿ ಸಿ ಡ್ರೈವರ್ ಮೇಲೆ ಕೂಡ ಒಂದು ರ್ಯಾಷ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಕೇಸ್ ದಾಖಲಾಗಿರುತ್ತದೆ ತದನಂತರ ನಾವು ನಮ್ಮ ಆಫೀಸರ್ಸಿಂದ ಒಂದು ವರದಿ ಪಡೆದುಕೊಂಡಿದ್ದೀವಿ ಈ ಮಂಜುನಾಥ್ರವರ ಬಿಹೇವಿಯರ್ ಆ್ಯಂಡ್ ವರ್ತನೆ ಪೊಲೀಸ್ ಇಲಾಖೆಯ ಘನತೆಗೆ ಧಕ್ಕೆ ತರುವಂತಾಗಿತ್ತಿರುತ್ತದೆ ಆದುದರಿಂದ ನಾವು ಸ್ಟ್ರಿಕ್ಟ್ ಡಿಸಿಪ್ಲಿನರಿ ಆ್ಯಕ್ಷನ್ ತಗೊಂಡಿದ್ದೀವಿ ಸದರಿ ಸದರಿಯವರು ಶ್ರೀ ಮಂಜುನಾಥ್ರವರನ್ನು ಹಾಲಿ ಅಮಾನತ್ತು ಮಾಡಲಾಗಿದೆ ಆ್ಯಂಡ್ ಅವರ ಮೇಲೆ ಶಿಸ್ತು ಕ್ರಮ ಕರ್ನಾಟಕ ಸ್ಟೇಟ್ ಪೊಲೀಸ್ ಡಿಸಿಪ್ಲಿನರಿ ಪ್ರೊಸೀಡಿಂಗ್ಸ್ ಪ್ರಕಾರ ಮಾಡಲಾಗುವುದು ಥ್ಯಾಂಕ್ ಯು